Hi all, welcome back to my channel. So ಇವತ್ತು ಬಂದುಬಿಟ್ಟು ಯುಗಾದಿ ಹಬ್ಬ, ನಮ್ಮ ಕನ್ನಡಿಗರಿಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳೋ ಹಾಗೆ ನಿಮ್ಮೆಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯವನ್ನು ತಿಳಿಸುತ್ತಾ, ಸೊ ಯುಗಾದಿ ಅಂತ ಅಂದ್ರೇ ಯುಗ ಪ್ಲಸ್ ಆದಿ ಅನ್ನೋದು. ಯುಗ ಅಂತಂದರೆ ಹೊಸ ಯುಗ, ಹಾಗೆ ಆದಿ ಹೊಸತನಕ್ಕೆ ಆದಿ ಆಗ್ತಾ ಇರುವಂಥ ದಿನ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಹೊಸ ದಿನ ಅಂದರೆ ನಮ್ಮ ಪ್ರಕೃತಿಯಲ್ಲಿ ಎಲ್ಲದೂ ಕೂಡ ಹೊಸತನದಿಂದ ಚಿಗುರುವಂಥದ್ದು. ಸೊ ಹಾಗಾಗಿ ನಮ್ಮೆಲ್ಲರ ಜೀವನದಲ್ಲಿ ಕೂಡ ಹೊಸತನ ಅನ್ನೋದು ಇನ್ನಷ್ಟು ಇನ್ನಷ್ಟು ಹೆಚ್ಚಾಗಲಿ, ಹಾಗೆ ಆ ದೇವರು ಒಳ್ಳೆಯ ಆಯುರ ಆರೋಗ್ಯ ಆಯಸ್ಸು ಎಲ್ರಿಗೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ರಿಗೂ ಮತ್ತೊಮ್ಮೆ ನನ್ನ ಕಡೆಯಿಂದ, ನನ್ನ ಮಕ್ಕಳ, ನನ್ನ ಕುಟುಂಬದ, ಹಾಗೆ ನನ್ನ ಚಾನಲ್ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯವನ್ನು ತಿಳಿಸುತ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರ ಮನೆಯಲ್ಲೂ ಕೂಡ ಶುರು ಆಗೋದೇ ಈ ಮಾವಿನ ತಳಿರು ತೋರಣವನ್ನು ಕಟ್ಟೋದ್ರ ಮುಖಾಂತರ. ಹಾಗೆ ನಾವು ಕೂಡ ಇದನ್ನು ಶುರು ಮಾಡ್ಕೊಂಡಿದ್ದೀವಿ. ನಿನ್ನೆ ದಿನವೇ ಎಲ್ಲ ಪ್ರಿಪ್ರೇಷನ್ಗೆ ಏನೆಲ್ಲ ಬೇಕೋ ಅದೆಲ್ಲ ತಂದಿಟ್ಕೊಂಡು ಇವಾಗ ಅದರ ತಯಾರಿಯನ್ನು ನಡೆಸಿದ್ದೀವಿ. ಸೊ ಅದರಲ್ಲಿ ಮಕ್ಕಳು ಕೂಡ ಭಾಗಿಯಾಗಿದ್ದಾರೆ. ಪ್ರತಿಯೊಂದು ಹಬ್ಬ ಹರಿದಿನ ಏನೇ ಬಂತು ಅಂತಂದರೆ ಮಕ್ಕಳ ಜೊತೆ ಎಲ್ಲರೂ ಸೇರಿ ಮಾಡಿಕೊಂಡ್ರೇ ಅದೊಂದು ಖುಷಿ. ಅದ್ರ ಜೊತೆ ಇನ್ನು ಫ್ಯಾಮಿಲಿನಲ್ಲಿ ಹಿರಿಯರಂತ ಇರಬೇಕು. ಆ ಹಿರಿಯರು ನಮಗೆ ಒಂದಿಷ್ಟು ಸಜೆಷನ್ಸ್ನ ಕೊಡ್ತಾ ಇರಬೇಕು. ಅದನ್ನೆಲ್ಲ ಅವರು ಹೇಳೋ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ಬೇಕಾ, ಅದೊಂಥರ ಖುಷಿ ಕೊಡುವಂಥದ್ದು. ನೋಡಿ, ಇವಾಗ ನಮ್ಮ ಕಡೆ ಬೇವು ಮಾಡುವಂಥದ್ದು. ಆ ಬೇವು ಬೆಲ್ಲಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು ಕೂಡ. ಈ ಕಡೆ ಯಜಮಾನ್ರು ತೋರಣವನ್ನು ರೆಡಿ ಮಾಡಿಕೊಂಡು ಅವರು ಕೂಡ ಅದರ ತಯಾರಿಯನ್ನು ನಡೆಸಿದ್ದಾರೆ. ಎಲ್ಲ ಒಂದು ಬಾಗಿಲುಗಳಿಗೆ ಈ ರೀತಿ ತೋರಣವನ್ನು ಕಟ್ತಾ ಇದ್ದಾರೆ. ಸೊ ಮಾವು ಚಿಗುರು, ಆ ಚಿಗುರಿಂದನೇ ಇವತ್ತು ನಮ್ಮ ಮನೆಯೆಲ್ಲ ಹಚ್ಚ ಹಸಿರಾಗಿ ಕಂಗೊಳಿಸ್ತಾ ಇರಬೇಕು. ಹಾಗೆ ಇದೇ ಹಸಿರು ನಮ್ಮ ಜೀವನದಲ್ಲಿ ಹಸಿರಾಗಿರಬೇಕು, ನಮ್ಮ ಜೀವನ ಕೂಡ ಇದೇ ರೀತಿ ಹಸಿರಾಗಿ ಬೆಳಿಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ತೋರಣವನ್ನು ಹಾಕ್ಕೊಳ್ತಾರೆ. ಹಾಗೆ ತುಂಬಾ ಹಲವಾರು ಇದ್ರ ಹಿಂದ್ಗಡೆ ಕತೆಗಳಿದೆ, ಬಟ್ ಪ್ರತಿಯೊಂದು ಹೇಳೋಕ್ಕಾಗೋದಿಲ್ಲ, ಕೆಲವೊಬ್ಬರಿಗೆ ಗೊತ್ತೇ ಇರುತ್ತೆ. ಸೊ ಸ್ವೀಟಾಗಿ ಶಾರ್ಟಾಗಿ ಹಸಿರು ಅನ್ನೋದು ಎಲ್ಲರ ಜೀವನದಲ್ಲಿ ಹಚ್ಚ ಹಸಿರಾಗಿ ಅವರ ಜೀವನ ಕೂಡ ಬೆಳಕಾಗಲಿ ಅಂತ ಹೇಳ್ತಾ, ಸೊ ಇವತ್ತು ಬೆಳಗ್ಗೆ ಮನೆ ಮುಂದ್ಗಡೆ ರಂಗೋಲಿ ಬಿಟ್ಕೊಂಡು ಅದಾಗಿದ ನಂತರ ತಳಿರು ತೋರಣ ಹಾಕಿದ ನಂತರ ಅದೊಂಥರ ಏನೋ ಕಳೆ ಬಂದಾಗಾಯಿತು, ಖುಷಿ ಅನ್ನಿಸ್ತು. ಅದಾಗಿದ ನಂತರ ಎಲ್ರದ್ದು ಎಣ್ಣೆ ಸ್ನಾನ, ಇವತ್ತು ವಿಶೇಷವಾಗಿ ಎಣ್ಣೆ ಸ್ನಾನ. ಅದರಲ್ಲೂ ಕೂಡ ಈಗ ಯುಗಾದಿ ಅಂದರೆ ಹೊಸತನ, ಅಂದರೆ ಏನು ಕಾಲ ಚೇಂಜ್ ಆಗುತ್ತಲ್ವ, ಚಳಿಗಾಲ ಬಂದಾಗ ಸಂಕ್ರಮಣ ಸಂಕ್ರಾಂತಿ ಅಂತ ಮಾಡ್ತೀವಿ ಚಳಿಗಾಲ ಆ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಆವಾಗೂ ಎಣ್ಣೆ ಸ್ನಾನ ಮಾಡ್ಕೊಳ್ತೀವಿ. ಈ ಟೈಮಲ್ಲೂ ಕೂಡ ಬೇಸಿಗೆ ಕಾಲ, ಇದಕ್ಕೂ ಕೂಡ ನಾವೇನು ಮಾಡ್ತೀವಿ, ಎಣ್ಣೆ ಸ್ನಾನ ಮಾಡ್ಕೊಳ್ತೀವಿ. ಸೊ ಎಲ್ಲರೂ ಸ್ನಾನ ಮಾಡಿಕೊಂಡು ಅದಾಗಿದ ನಂತರ ನಾನು ಬೇವಿನ ತಯಾರಿ ನಡೆಸಿದ್ದೀನಿ. ಹಾಗೆ ಶಾವಿಗೆ, ಹೊಸ ಶಾವಿಗೆಯನ್ನು ಮಾಡಿಕೊಂಡು ಅದನ್ನು ಇವತ್ತಿನ ದಿನದಲ್ಲಿ ನಾವು
ಕಾಯಿಸ್ಬಿಟ್ಟು ಮಾಡಿ
ಶಾವಿಗೆಯನ್ನು ಜಸ್ಟ್ ನೀರಲ್ಲಿ ಕುದಿಸ್ಬಿಟ್ಟು ಅದ್ರ ಜೊತೆ ಬೇವನ್ನು ಹಾಕ್ಕೊಂಡು ಕುಡಿತೀವಿ.
ಕಡೆ ಬಿಸಿ ಅನ್ನ ಮಾಡ್ತಾಯಿದ್ದೀನಿ.
ಈ ಕಡೆ ರೈಸ್ ಕೂಡ ಮಾಡ್ತಾಯಿದ್ದೀನಿ.
ಇದು ಸ್ಪೆಷಲಿ ಬಿಸಿ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ.
ಇವತ್ತು ಮಾವಿನಕಾಯಿ ಚಿತ್ರಾನ್ನ ಸ್ಪೆಷಲಾಗಿ ಮಾಡಬೇಕಾಗಿರೋದ್ರಿಂದ ಒಂದಿಷ್ಟು ಬಾಸ್ಮತಿ ಅಕ್ಕಿ ಹಾಕಿದರೆ ಅದಕ್ಕೆ ಘಮ ಘಮ ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ.
ಸೊ ನಿನ್ನೆ ತಾನೇ ಒಂದು ಪ್ಯಾಕೆಟ್ ತೊಗೊಂಡು ಬಂದೆ, ಇನ್ನೂ ಸ್ವಲ್ಪ ಇತ್ತು. ಸೊ ಅದಕ್ಕೋಸ್ಕರ ಇದು ಈ ರೀತಿ ತರಕಾರಿ
ಜೊತೆಗೆ ಈ ಕಡೆ ಶಾವಿಗೆ ಮಾಡಿದ್ದೀನಿ, ಹಾಗೆ ಬೇವು ಮಾಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಗಂಜಿ ತೆಗಿತೀನಿ ಈ ರೀತಿ.
ತುಂಬ ಚೆನ್ನಾಗಿರುತ್ತೆ.
ಇದರಿಂದ ತುಂಬ ಬೆನಿಫಿಟ್ ಇದೆ. ಒಂದಿನ ಕಂಪ್ಲೀಟಾಗಿ ಈ ಗಂಜಿ ಬಗ್ಗೆನೇ ಹೇಳ್ತೀನಿ.
ಉಪ್ಪು ಖಾರ ಹಾಗೆ ಹಾಲು ಹಾಕಿ ತಣ್ಣಗಾದ್ಮೇಲೆ ಕುಚ್ಕೊಳ್ಳೋದು ತುಂಬಾ ಬೆಸ್ಟ್.
ನನಗಂತೂ ತುಂಬಾ ಇದು ಹೆಲ್ಪ್ಫುಲ್ ಇದೆ ಪ್ರತಿಯೊಂದಕ್ಕೂ, ಆರೋಗ್ಯಕ್ಕೂ ಅಷ್ಟೇ, ಇವನ್ ನಮ್ಮ ಸ್ಕಿನ್ಗೆ ಆಗಿರ್ಬೋದು, ನಮ್ಮ ಕೂದಲಿಗೆ ಆಗಿರ್ಬೋದು, ತುಂಬಾ ಇದರಿಂದ ಬೆನಿಫಿಟ್ಸ್ ಇದೆ.
ಇಷ್ಟ ಆಯಿತು.
ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನಾನು ಅದನ್ನು ಜಾಸ್ತಿ ಯೂಸ್ ಮಾಡ್ಕೊಳ್ತೀನಿ, ಅದಕ್ಕೋಸ್ಕರ ಅದನ್ನು ತೆಗೆದಿದ್ದೆ ನಾನು. ಅದ್ರ ಜೊತೆ ಈ ಕಡೆ ಬೇವು ಕೂಡ ರೆಡಿ ಆಗಿದೆ. ಎಲ್ಲದು ರೆಡಿ ಮಾಡ್ಕೊಳ್ಳೋದು ನಾನು ಯಾವ ರೀತಿ ಮಾಡ್ತೀನಿ ಅಂತ ಈ ವಿಡಿಯೋನಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಬೇಕು ಅಂತಂದರೆ ಇನ್ನೊಂದು ದಿನ ಬೇ ಕಮೆಂಟ್ ಮಾಡಿ, ಇನ್ನೊಂದು ದಿನ ಸ್ಪೆಷಲಾಗಿಯೇ ವೀಡಿಯೋಗೋಸ್ಕರ ಬೇವನ್ನು ರೆಡಿ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಹುಣಸೆ ಹಣ್ಣು, ಬೆಲ್ಲ, ಹಣ್ಣುಗಳು ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಎಲ್ಲ ಥರನೂ ಹಾಕಿರ್ತೀವಿ. ಸೊ ಹಾಗಾಗಿ ತುಂಬ ಟೇಸ್ಟ್ ಕೊಡುತ್ತೆ ಬಾಯಲ್ಲಿ. ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಅಂತಂದರೆ ಅದಕ್ಕೆ ಬೇವಿನ ಹೆಚ್ಚ ಅಂತಲೇ ಬೇರೆ ಬರುತ್ತೆ, ಅದೆಲ್ಲ ಹಾಕಿರ್ತೀವಿ. ಜಾಕಾಯಿ ಆಗಿರ್ಬೋದು, ಸೋಂಪು, ಅಜ್ವಾನ, ಕಲ್ಸಕ್ಕರೆ, ಅಕ್ರೋಟ್ ಆಗಿರ್ಬೋದು, ಹಾಗೆ ಬೇ ಏನು ಬೆಲ್ಲ, ಬೇವು, ಮಾವಿನಕಾಯಿ, ಹುಣಸೆ ಹುಳಿ ಇದೆಲ್ಲ ಕೂಡ ಹಾಕಿರ್ತೀವಿ. ಹಾಗೆ ಡ್ರೈ ಫ್ರೂಟ್ಸು, ದ್ರಾಕ್ಷಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಪಿಸ್ತಾ, ಬಾದಾಮಿ ಎಲ್ಲದನ್ನು ಹಾಕಿರ್ತೀವಿ. ಹಾಗಾಗಿ ತುಂಬ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆ ನಾನು ಸ್ವಲ್ಪ ಕಾಮಕಸ್ತೂರಿ ಬೀಜವನ್ನು ನೆನೆಸಿ ಹಾಕಿದ್ದೀನಿ, ತಂಪು ಅಂತ ಹೇಳ್ಬಿಟ್ಟು. ಈ ಕಡೆ ಮಧ್ಯಾಹ್ನ ಎಲ್ಲ ಬೆಳಗ್ಗೆ ತಲೆ ಸ್ನಾನ ಮಾಡಿಸಿರೋದ್ರಿಂದ ಆಟ ಆಡಿ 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 ಮಕ್ಕಳು ಸುಸ್ತಾಗಿ ಮಲಗಿದ್ದಾರೆ. ಬಿಸಿಲು ಬೇರೆ ಜಾಸ್ತಿ ಇತ್ತಲ್ವ, ಹಾಗೆ ಸ್ವಲ್ಪ ಮನೆಯಲ್ಲಿ ಮಲಗಿಸ್ಬಿಟ್ವಿ. ಸೊ ಕೆಲವೊಬ್ಬರು ಹಣ್ಣುಗಳು ಕೂಡ ಹಾಕ್ಕೊಳ್ತಾರೆ. ಈ ಕಲ್ಲಂಗಡಿ ಹಣ್ಣಾಗಿರ್ಬೋದು, ದ್ರಾಕ್ಷಿ ಹಣ್ಣಾಗಿರ್ಬೋದು, ಬಾಳೆ ಹಣ್ಣಾಗಿರ್ಬೋದು, ಕರ್ಬೂಜ ಹಣ್ಣಾಗಿರ್ಬೋದು. ಬಟ್ ಆ ಹಣ್ಣು ಹಾಕೋದ್ರಿಂದ ಬೇಗ ಬೇವು ಹಾಳಾಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಚೆನ್ನಾಗಿರಲ್ಲ ಅಂತ ನಾನು ಹಾಕಲಿಲ್ಲ. ನಾವು ಹಾಕ್ತೀವಿ, ಬಟ್ ಕಡಿಮೆ ಅದಕ್ಕೆ. ಸೊ ಈ ಕಡೆ ಬಂದುಬಿಟ್ಟು ನಾನು ರಾತ್ರಿಗೆ ಇಡ್ಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅದಕ್ಕೆ ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ಮೆಂತ್ಯಕಾಳು, ಹಾಗೆ ಇನ್ನೊಂದು ಸ್ವಲ್ಪ ಅದ್ರ ಜೊತೆ ನಾನು ಸ್ವಲ್ಪನೇ ಸ್ವಲ್ಪ ಸಾಬುದಾನಿ ಹಾಕ್ಕೊಳ್ತೀನಿ. ಇದರಿಂದ ಇಡ್ಲಿ ತುಂಬ ಸಾಫ್ಟಾಗಿ, ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಪಡ್ಡು ಆಗಿರ್ಬೋದು, ಏನೇ ಮಾಡಲಿ ಅದಕ್ಕೆ ಇವೆಲ್ಲ ಜಸ್ಟ್ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಅಥೆಂಟಿಕ್ ಆಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಹೇಗಿರುತ್ತೋ ಅದೇ ರೀತಿ ಆಗುತ್ತೆ. ಹಾಗೆಯೇ ತುಂಬ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿರುತ್ತೆ, ಫ್ಲಫಿ ಆಗಿರುತ್ತೆ. ಅದಕ್ಕೋಸ್ಕರ ಸೊ ಅದನ್ನು ನೆನೆ ಇಟ್ಕೊಳ್ತಾ ಇದ್ದೆ. ಈಗಲೇ ನೆನೆಸಿ ಇಟ್ಬಿಟ್ರೆ ಸಾಯಂಕಾಲ ಅನ್ನೋಷ್ಟರಲ್ಲಿ ನೆಂದೋಗ್ಬಿಟ್ಟಿರುತ್ತೆ. ಅದ್ರ ಜೊತೆ ಇಡ್ಲಿ ರವೆ ಮಿಕ್ಸ್ ಮಾಡಿ ಇಟ್ಕೋಬೋದು ಅಂತ. ಈ ಕಡೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾವಿನಕಾಯಿ ತುರಿದಿಟ್ಕೊಂಡು ಶೇಂಗವನ್ನು ಮೊದಲೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಜಸ್ಟ್ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ರೆಡಿಯಾಗಿದ ನಂತರ ಆ ಕಡೆ ರೈಸ್ ಕೂಡ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಸ್ವಲ್ಪ ಆರಿಸಿ ಇಟ್ಕೊಂಡಿದ್ದೀನಿ. ಅದು ಬಿಸಿ ಇದ್ದಾಗ ಕಲಸಿದ್ರೆ ಏನಾಗ್ಬಿಡುತ್ತೆ, ಅನ್ನ ಎಲ್ಲ ಕಿಚಿ ಕಿಚಿ ಅನ್ನೋ ಥರ ಒಡೆದೋಗ್ಬಿಡುತ್ತೆ. ಒಡೆದೋಗ್ಬಿಟ್ರೆ ಮೆತ್ತಗಾಗ್ಬಿಟ್ಟಿರುತ್ತೆ, ಅದು ಮುದ್ದೆ ಥರ ಆಗಿಬಿಡುತ್ತೆ. ಉದುರು ಉದುರಾಗಿ ಇರಬೇಕು ಅಂತಂದರೆ ಮೊದಲೇ ಮಾಡಿಟ್ಕೊಂಡು ಸ್ವಲ್ಪ ಅದನ್ನು ಆರಿಸ್ಕೊಂಡು ಇಟ್ಕೊಂಡಿರಬೇಕು. ಅದಕ್ಕೆ ಮೊದಲೇ ಆರಿಸಿ ಇಟ್ಕೊಂಡಿದ್ದೆ. ಇವಾಗ ಚಿತ್ರಾನ್ನವನ್ನು ಎಲ್ಲದು ಕಲಸಿದ್ದೀನಿ. ಸೊ ಮಕ್ಕಳು ಯಜಮಾನ್ರು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಬಿಟ್ಟಿದ್ದೆ. ಅವ್ರು ಎದ್ದು ಕೂಡಲೇ ಬಿಸಿ ಬಿಸಿಯಾಗಿ ಎಲ್ಲರೂ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಒಂದು ಸ್ವಲ್ಪ ಟಿಫಿನ್ ಮಾಡಿಕೊಂಡು ಹಾಗೆ ಎಲ್ಲರೂ ಬೇಗ ಕುಡಿದು ಮಲಗಿಬಿಟ್ಟಿದ್ರು. ಇವಾಗ ಎದ್ದಿದ ನಂತರ ಮತ್ತೆ ಸ್ವಲ್ಪ ಚಿತ್ರಾನ್ನ ಜೊತೆಗೆ ಬೇವು ಹಾಗೆ ಶಾವಿಗೆ, ಸಪ್ಪನ್ ಶಾವಿಗೆ ಮಾಡಿದ್ದೆ ಬೆಳಗ್ಗೆ. ಈಗ ಅದಕ್ಕೆ ಹಾಲು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ತುಪ್ಪ ಹಾಕಿ ಅದನ್ನು ಪಾಯಸ ಮಾಡಿದ್ದೀನಿ. ಸೊ ಎಲ್ಲರೂ ಊಟ ಮಾಡ್ಕೊಂಡ ನಂತರ ಈಗ
ನಾಳೆ ನಿಮ್ಮ ಅವನ
ಏ ಹ್ಯಾಪಿ ಯುಗಾದಿ ಅಂತ ಹೇಳ ಮಾಮಗ, ನಿನಗೆ
ಅಜ್ಜಿ ಮನೆಗೆ ಬಂದಿದ್ದೀವಿ.
ಹ್ಯಾಪಿ ಯುಗಾದಿ.
ಹೇಳಕತ್ತಾನಿಲ್ಲ ಮಾಮ,
ಏಯ್ ನಿಮ್ಮವನ್ ಹ್ಯಾಪಿ ಯುಗಾದಿ ಅಂದ್ರ ಏ
ಹೇಳ ನೀನ.
ಒಂದು ರೂಪಾಯಿ ಕೊಡಿ ಈ ಕಡೆ. ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ. ಬಣ್ಣ ಯಾವಾಗೈತೆ? ಇವತ್ತಲ್ಲೋ ನಿಮ್ಮ ನಾಳೆ ಐತೆ ಬಣ್ಣ.
ಬಣ್ಣ ನಾಳೆ ನಾಳೆ ಹಚ್ಚಂತಿ ಮಾಮಗ, ನಾಳೆ
ಬಣ್ಣ ಯಾವಾಗೈತೆ? ನಾಳೆ ಬ್ಯಾಂಕಿಗೆ ಬರ್ತ ನಾನು ಸಿಗಲ್ಲ ನಿನ್ ಕೈಯಾಗ.
ಬ್ಯಾಂಕಿಗೆ ಬಂದ್ಬಿಡ್ತೀವಿ,
ಅಲ್ಲಿ ಬ್ಯಾಂಕ್ ಕಟ್ಟಿ ಹಾಕ್ತಾರೆ ನೀನು.
ಹೊಡೆದು ಬಿಡ್ತೀವಿ ಅವ್ರನ್ನ.
ಅಯ್ಯಯ್ಯಯ್ಯ ನೋಡು ಆಪ.
ಸಮ್ಮನ್ ಸಮ್ಮನ್ ಅಂತ ಕಳ್ಸ.
ನಮ್ಗೆ ಹೋಗು ತಾತ ಊಟ ಮಾಡಕತ್ತಾನ, ಊಟ ಮಾಡು.
ಚಪ್ಪಲ್ ಬಿಡು, ಚಪ್ಪಲ್ ಬಿಡು, ಎಲ್ಲಿ ಬಿಡೋದು? ಅಯ್ಯೋ ಊರು ತುಂಬ ಅಡ್ಡಾಡಿ ಬಂದು
ಮೌನ ಒಂದು
ನಡಿ.
ಗುಡಿ ಹೋಯ್ತ್ರಿ.
ಇವತ್ತು ಆರಾಮಾಗೈತಾಪ ಕಾಲು? ನಿನ್ನೆ ಏನು ಪಟ್ಟಿ ಹಾಕಿದ್ರೆ ಏನು ಮತ್ತೆ?
ಬರಲ್ಲ ಇವತ್ತು.
ಮ್ಯಾಲೆ ಅದು ಇದನ್ನ ಹಾಕಿ ಹಾಕಿ ಒರೆಸ್ಬಿಡ್ತಾರನಲ್ಲಪ್ಪ. ನಾ ಉಣ್ಸಲ್ಲವ. ಅಲ್ಲಿ ಬಸವಣ್ಣ ಈಗ ಬರ್ತಾನೆ, ಇಲ್ಲೇ ಇಲ್ಲೇ ಬರ್ತಾನೆ ಈಗ ಬಸವಣ್ಣ ಶಂಭು ಮಾಮಂತಲ್ಲಿ. ಅವ್ರ ಫೋನ್ ಹಿಡ್ಕೊಂಡವ್ರನ್ನೆಲ್ಲ ಎಲ್ಲೆಲ್ಲಿ ಮನೆಗೆ ಬಂದು ಎಳ್ಕೊಂಡು ಹೊಂಟಾರ ಅವರು. ಹ್ಞೂ
ಸಿಂಪಲ್ ಆಗಿ ಹಬ್ಬ ಇಷ್ಟೇ ಆಚರಣೆ ಮಾಡಿದ್ದು. ಅದರಲ್ಲೂ ಕೂಡ ಲಾಗ್ ಕೂಡ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಹಬ್ಬ ಆಗಿರೋದ್ರಿಂದ ಕೆಲಸನೇ ಜಾಸ್ತಿ ಆಗೋಗ್ಬಿಡ್ತು, ಅದಕ್ಕೋಸ್ಕರ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Thanks for watching.